ಜನವರಿ 2023ರಿಂದ March 2024 KAS, PSI, PDO, FDA, Group C, VAO, KSP ಮತ್ತು ರಾಜ್ಯದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತ್ಯುಪಯುಕ್ತವಾಗಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಪ್ರಶ್ನೆ ಮತ್ತು ಉತ್ತರವನ್ನು ಕೊಡಲಾಗಿದೆ. ದೆಹಲಿ ಪೊಲೀಸ್ ಆಯುಕ್ತರಾಗಿ ಇತ್ತೀಚೆಗೆ ಯಾರು ನೇಮಕಗೊಂಡಿದ್ದಾರೆ? ಸಂಜಯ್ ಅರೋರಾ. ಸಾರ್ವಜನಿಕರಿಗಾಗಿ ಭಾರತದ ಮೊದಲ ಡಬಲ್ ಡೆಕ್ಕರ್ ವಿದ್ಯುತ್ ಚಾಲಿತ ಬಸ್ಸನ್ನು ಎಲ್ಲಿ ಆರಂಭಿಸಲಾಗಿದೆ? ಮುಂಬೈ. ಅಂತಾರಾಷ್ಟ್ರೀಯ ಅಂಗವಿಕಲರ ದಿನವನ್ನು ವಾರ್ಷಿಕವಾಗಿ ಯಾವಾಗ ಆಚರಿಸಲಾಗುತ್ತದೆ? 3ನೇ ಡಿಸೆಂಬರ್. ವಿಶ್ವ ಮಣ್ಣಿನ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ? ಡಿಸೆಂಬರ್ 5. ಭೂಮಿಯ ಮೇಲಿನ ಎಲ್ಲ ನೀರನ್ನು ಪತ್ತೆ ಹಚ್ಚಲು ಸರ್ಫೇಸ್ ವಾಟರ್ ಮತ್ತು ಓಷನ್ ಟೋಪೋಗ್ರಫಿ ಬಾಹ್ಯಾಕಾಶ ನೌಕೆಯನ್ನು ಇತ್ತೀಚೆಗೆ ಯಾವ ದೇಶ ಉಡಾವಣೆ ಮಾಡಿದೆ? ಅಮೆರಿಕದ ನಾಸಾ. ಭಾರತೀಯ ಮಣ್ಣಿನ ಸಂಶೋಧನಾ ಕೇಂದ್ರ ಭಾರತದ ಯಾವ ರಾಜ್ಯದಲ್ಲಿ ಇದೆ? ಮಧ್ಯಪ್ರದೇಶದ ಭೋಪಾಲ್. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಧಮ್ಮ ದೀಪ ಅಂತಾರಾಷ್ಟ್ರೀಯ ಬೌದ್ಧ ವಿಶ್ವವಿದ್ಯಾಲಯಕ್ಕೆ DDIBಯು 29 ನವೆಂಬರ್ 2022ರಂದು ಅಡಿಪಾಯ ಹಾಕಲಾಗಿದೆ. ಇದು ಭಾರತದ ಯಾವ ರಾಜ್ಯದಲ್ಲಿ ಇದೆ? ತ್ರಿಪುರಾ. ಬೌದ್ಧ ಗ್ರಂಥಗಳಲ್ಲಿ ತ್ರಿಪಿಟಕಗಳಲ್ಲಿ ಒಂದಾದ ಅಭಿಧಮ್ಮ ಪಿಟಕ ಏನನ್ನು ಸೂಚಿಸುತ್ತದೆ? ಬೋಧನೆಯ ತಾತ್ವಿಕ ವಿಶ್ಲೇಷಣೆ ಮತ್ತು ವ್ಯವಸ್ಥಿತಗೊಳಿಸುವಿಕೆ. ಗೌಪ್ಯತೆಯ ಹಕ್ಕು ಭಾರತ ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ ರಕ್ಷಿಸಲ್ಪಟ್ಟಿದೆ? ಆರ್ಟಿಕಲ್ 21. ಆಸ್ಕರ್ ಪ್ರಶಸ್ತಿ 2023 ವಿತರಣಾ ಸಮಾರಂಭ ಎಲ್ಲಿ ನಡೆಯಿತು? ಲಾಸ್ ಏಂಜಲೀಸ್ನ ಕ್ಯಾಲಿಫೋರ್ನಿಯಾದ ಡಾಲ್ಬಿ ಥಿಯೇಟರ್ನಲ್ಲಿ ನಡೆಯಿತು. ಮಾಂಡೌಸ್ ಚಂಡಮಾರುತದ ಹೆಸರನ್ನು ಯಾವ ದೇಶ ಸೂಚಿಸಿತು? UAE. ನಾವೀನ್ಯತಾ ಅನುಭವ ವಸ್ತು ಸಂಗ್ರಹಾಲಯವನ್ನು ಕರ್ನಾಟಕದಲ್ಲಿ ಎಲ್ಲಿ ಸ್ಥಾಪನೆಯಾಗಲಿದೆ? ಬೆಂಗಳೂರು. ಸಶಸ್ತ್ರ ಪಡೆಗಳ ಧ್ವಜ ದಿನಾಚರಣೆಯನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಡಿಸೆಂಬರ್ 7. ಟೈಮ್ ನಿಯತಕಾಲಿಕೆಯು 2022ರ ಸಾಲಿನ ವ್ಯಕ್ತಿ ಎಂದು ಯಾರನ್ನು ಘೋಷಿಸಿದೆ?
ವೊಲೊಡಿಮಿರ್ ಜೆಲೆನ್ಸ್ಕಿ. ವೊಲೊಡಿಮಿರ್ ಜೆಲೆನ್ಸ್ಕಿ ಯಾವ ದೇಶದವರು? ಉಕ್ರೇನ್. ಇತ್ತೀಚೆಗೆ ಸುಖಿಂದರ್ ಸಿಂಗ್ ಸುಖು ಅವರು ಯಾವ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು? ಹಿಮಾಚಲ ಪ್ರದೇಶ. ಯಾವ ಸಂಸ್ಥೆಯು ಭಾರತದ ಕೂಲಿಂಗ್ ಸೆಕ್ಟರ್ನಲ್ಲಿ ಹವಾಮಾನ ಹೂಡಿಕೆ ಅವಕಾಶಗಳು ಎಂಬ ಶೀರ್ಷಿಕೆಯ ವರದಿಯನ್ನು ಬಿಡುಗಡೆ ಮಾಡಿದೆ? ವಿಶ್ವ ಬ್ಯಾಂಕ್. ಇತ್ತೀಚೆಗೆ ಯಾವ ಸಚಿವಾಲಯ ಜನನ ಮತ್ತು ಮರಣ ನೋಂದಣಿ RBD ಕಾಯಿದೆ 1969ಕ್ಕೆ ತಿದ್ದುಪಡಿಯನ್ನು ಪ್ರಸ್ತಾಪಿಸಿತು? ಕೇಂದ್ರ ಗೃಹ ಸಚಿವಾಲಯ. ವಿಶ್ವಸಂಸ್ಥೆಯ ಆರು ಪ್ರಮುಖ ಅಂಗಗಳಲ್ಲಿ ಒಂದಾಗಿರುವ ಭದ್ರತಾ ಮಂಡಳಿಯು ಯಾವಾಗ ಸ್ಥಾಪನೆಯಾಯಿತು? 1945. ಭಾರತದಲ್ಲಿ ಯಾವ ಕಾಯ್ದೆಯಿಂದ ಮೊದಲ ಬಾರಿಗೆ ಮದುವೆಯ ಕನಿಷ್ಠ ವಯಸ್ಸನ್ನು ಸೂಚಿಸಲಾಯಿತು? 1929ರ ಸರ್ದಾ ಕಾಯ್ದೆ. ಸುದ್ದಿಯಲ್ಲಿರುವ ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಎನ್ನುವುದು ಏನನ್ನು ಸೂಚಿಸುತ್ತದೆ? ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ಎನ್ನುವುದು ಎರಡು ಸಾಧನಗಳ ನಡುವೆ ಹಂಚಿಕೊಳ್ಳಲಾದ ಡೇಟಾವನ್ನು ಎನ್ಕ್ರಿಪ್ಟ್ ಮಾಡುವ ಸಂವಹನ ಪ್ರಕ್ರಿಯೆಯಾಗಿದೆ. ಮಲೇರಿಯಾ ರೋಗವು ಯಾವ ಸೊಳ್ಳೆಯ ಮುಖಾಂತರ ಹರಡುವುದು? ಹೆಣ್ಣು ಅನಾಫಿಲಿಸ್ ಸೊಳ್ಳೆಗಳ ಕಡಿತದ ಮೂಲಕ ಹರಡುತ್ತದೆ. ಕ್ಲೋರೋಕ್ವಿನ್ನಂತಹ ಔಷಧಿಗಳಿಗೆ ಮಲೇರಿಯಾ ಪರಾವಲಂಬಿಗಳ ವ್ಯಾಪಕ ಪ್ರತಿರೋಧವು ಮಲೇರಿಯಾವನ್ನು ಎದುರಿಸಲು ಮಲೇರಿಯಾ ಲಸಿಕೆಯನ್ನು ಅಭಿವೃದ್ಧಿಪಡಿಸುವ ಪ್ರಯತ್ನಗಳನ್ನು ಪ್ರೇರೇಪಿಸಿದೆ. ಪರಿಣಾಮಕಾರಿ ಮಲೇರಿಯಾ ಲಸಿಕೆಯನ್ನು ಅಭಿವೃದ್ಧಿಪಡಿಸುವುದು ಏಕೆ ಕಷ್ಟ? ನೈಸರ್ಗಿಕ ಸೋಂಕಿನ ಸಂದರ್ಭದಲ್ಲಿ ಮನುಷ್ಯ ಮಲೇರಿಯಾಕ್ಕೆ ಪ್ರತಿರಕ್ಷೆಯನ್ನು ಬೆಳೆಸಿಕೊಳ್ಳುವುದಿಲ್ಲ. ಪ್ರತಿ ವರ್ಷ ಅಕ್ಟೋಬರ್ 16ರಂದು ವಿಶ್ವದಾದ್ಯಂತ ವಿಶ್ವ ಆಹಾರ ದಿನವನ್ನು ಯಾಕೆ ಆಚರಿಸಲಾಗುತ್ತದೆ? 1945ರಲ್ಲಿ FAO ಸ್ಥಾಪನೆಯ ವಾರ್ಷಿಕೋತ್ಸವವನ್ನು ಗುರುತಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಐದನೆಯ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ 2019-21 ವರದಿಗಳ ಪ್ರಕಾರ ಅತಿ ಹೆಚ್ಚು ಕುಂಠಿತ ಮಕ್ಕಳನ್ನು ಹೊಂದಿರುವ ರಾಜ್ಯ ಯಾವುದು? ಮೇಘಾಲಯ. ಸಂವಿಧಾನದ ಯಾವ ಪರಿಚ್ಛೇದದ ಪ್ರಕಾರ ಉಪಾಧ್ಯಕ್ಷರು ನಿರ್ಗಮಿಸುವ ಅಧಿಕಾರಾವಧಿಯು ಮುಕ್ತಾಯಗೊಳ್ಳುವುದರಿಂದ ಉಂಟಾಗುವ ತೆರನಾದ ಸ್ಥಾನವನ್ನು ತುಂಬಲು ಅವಕಾಶ ಮಾಡಿಕೊಡುತ್ತದೆ 68ನೇ ಪರಿಚ್ಛೇದ. ಪ್ರಸ್ತುತ ಭಾರತದ ಉಪರಾಷ್ಟ್ರಪತಿ ಯಾರು? Jagdeep Dhankhar. Ease of doing business index ಶ್ರೇಯಾಂಕವನ್ನು ಯಾರು ಘೋಷಿಸುತ್ತಾರೆ? ವಿಶ್ವ ಬ್ಯಾಂಕ್. ಉಷ್ಣವಲಯದ ಅಕ್ಷಾಂಶಗಳಲ್ಲಿ ದಕ್ಷಿಣ ಅಟ್ಲಾಂಟಿಕ್ ಮತ್ತು ಆಗ್ನೇಯ ಪೆಸಿಫಿಕ್ ಪ್ರದೇಶಗಳಲ್ಲಿ ಸೈಕ್ಲೋನ್ ಹುಟ್ಟಿಕೊಳ್ಳುವುದಿಲ್ಲ ಯಾಕೆ? ಅಂತರ್ ಉಷ್ಣವಲಯದ ಒಮ್ಮುಖ ವಲಯ ವಿರಳವಾಗಿ ಸಂಭವಿಸುತ್ತದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಮಾಂಡೌಸ್ ಸೈಕ್ಲೋನ್ ಎಲ್ಲಿ ವರದಿಯಾಗಿದೆ? ತಮಿಳುನಾಡು ಮತ್ತು ಪುದುಚೇರಿ ಕರಾವಳಿಯಲ್ಲಿ ವರದಿಯಾಗಿದೆ. 2022ರ ವಿಶ್ವ ಮಣ್ಣಿನ ದಿನದ ಥೀಮ್ ಏನು? ಮಣ್ಣು ಆಹಾರ ಎಲ್ಲಿ ಪ್ರಾರಂಭವಾಗುತ್ತದೆ? ಯಾವ ಒಂದು ಕಾರಣದಿಂದ ಭಾರತದಲ್ಲಿ ಕಪ್ಪು ಮಣ್ಣು ರೂಪುಗೊಂಡಿದೆ? ಬಿರುಕು ಜ್ವಾಲಾಮುಖಿ ಬಂಡೆ. ಕಪ್ಪು ಮಣ್ಣಿನಲ್ಲಿ ಇರುವ ಪೋಷಕಾಂಶಗಳು ಯಾವ್ಯಾವು? ಕಬ್ಬಿಣ, ಸುಣ್ಣ, ಕ್ಯಾಲ್ಸಿಯಂ, ಪೊಟ್ಯಾಸಿಯಂ, ಅಲ್ಯೂಮಿನಿಯಂ, ಮ್ಯಾಗ್ನೀಸಿಯಂ, ಸಾರಜನಕ ಮತ್ತು ರಂಜಕ. ರಾಷ್ಟ್ರೀಯ ಬಿದಿರು ಮಿಷನ್ ಯಾವ ಸಚಿವಾಲಯದಡಿ ಕಾರ್ಯನಿರ್ವಹಿಸುತ್ತದೆ? ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ.